ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ಶ್ರೀರಾಮಚಂದ್ರ ದೇವರ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ಪುರಂದರದಾಸರು ಮೂರು ನುಡಿಯ ಹಾಡಿನಲ್ಲಿ ಆ ರಾಮದ ನಾಮದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ರಾಮ ಎಂಬೋ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ, ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಅಸ್ಥಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನು ವಾಲ್ಮೀಕಿ ಮುನಿರಾಯ ಬಲ್ಲ. ರಾಮ ಎಂಬ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ಮತ್ತೆ ಮಾಯೆಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ ಚಿತ್ತಕಾಯಗಳ ಪವಿತ್ರ ಮಾಡುವ ಪರಿಯ ಭಕ್ತವರ ಹನುಮಂತನೊಬ್ಬ ತಾಬಲ್ಲ. ರಾಮ ಎಂಬ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ಧರೆಯೊಳಿ ನಾಮಕ್ಕೆ ಸರಿಮಿಗಿಲಿಲ್ಲೆಂದು ಪರಮವೇದಗಳೆಲ್ಲ ಪೊಗಳುತಿಹವು. ಸಿರಿಯರಸ ಪುರಂದರ ವಿಠಲನ ನಾಮವನು ಸಿರಿಕಾಶಿಯೊಳಗಿಪ್ಪ ಶಿವ ತಾಬಲ್ಲ. ರಾಮ ಎಂಬ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ ಹೇಳ್ತಾ ಇದ್ದಾರೆ. ರಾಮ ಅಂತ ಎರಡೇ ಅಕ್ಷರದ ಇದೆ ಪರಮಾತ್ಮನ ನಾಮ. ಆ ಮಹಿಮೆ ಪಾಮರು ಅಂದರೆ ಸಾಮಾನ್ಯ ಜನರಿಗೆ ಗೊತ್ತಾಗ್ತದೇನು? ಗೊತ್ತಾಗೋದಿಲ್ಲ. ಪರಮಾತ್ಮನ ಮಹಿಮೆ ಗೊತ್ತಾಗಬೇಕಾದ್ರೆ ಆ ಪರಮಾತ್ಮನಲ್ಲಿ ಭಕ್ತಿ ಇರಬೇಕು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ನಿನ್ನ ಮಹಿಮೆ ಅಗಾಧವಾಗಿದೆ ಪರಮಾತ್ಮ. ಆ ಎರಡೇ ಅಕ್ಷರದಿಂದ ಭಕ್ತರ ಭಕ್ತರಿಗೆ ಅನುಗ್ರಹ ಮಾಡ್ತೀ ಪರಮಾತ್ಮ. ಅಷ್ಟೇ ಅನುಗ್ರಹ ಮಾಡೋದಷ್ಟೇ ಇಲ್ಲ, ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಅಸ್ಥಿಗತವಾದ ಅತಿ ಪಾಪವನ್ನು ಮಾಯವನ್ನು ಮಾಡ್ತಾನೆ. ಇನ್ನೋಡು, ರಾ ಅಂದ ಮಾತ್ರದಲ್ಲಿ, ರಾ ಅಂತ ಶಬ್ದ ಹೇಳಿದಾಕ್ಷಣ ರಕ್ತದಲ್ಲಿ, ಮಾಂಸದಲ್ಲಿ, ಅಸ್ಥಿಗಳಲ್ಲಿ ಇರುವಂತಹ ಅತಿ ಪಾಪ ಅಂತ ಶಬ್ದಗಳು ಲಕ್ಷ್ಕೊಳ್ಳಿ. ನಾವು ಪ್ರತಿ ಕ್ಷಣಕ್ಕೆ ಪಾಪಗಳನ್ನ ಮಾಡ್ತೇವೆ, ಪ್ರತಿ ಕ್ಷಣಕ್ಕೆ ಅನೇಕ ಪಾಪಗಳನ್ನ ಮಾಡ್ತೇವೆ. ಹಾಗಂತ ಹೇಳಿ ರಾಮ ರಾಮ ಅಂತ ಹೇಳಿ ಪಾಪಗಳನ್ನ ಮಾಡೋದಲ್ಲ. ಗೊತ್ತಿಲ್ಲದೆ ಮಾಡಿದ ಪಾಪಗಳು ಹೋಗುತ್ತೆ, ಗೊತ್ತಿದ್ದು ಗೊತ್ತಿದ್ದು ಮಾಡಿದ ಪಾಪಗಳು ಹೋಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ನಾವು ಯಾವ ವರ್ಣದಲ್ಲಿದ್ದೀವಿ, ಆಶ್ ಆಶ್ರಮದಲ್ಲಿದ್ದೀವಿ, ದೇಶ ಕಾಲಕ್ಕೆ ಅನುಸಾರವಾಗಿ ಆ ಧರ್ಮ ಕರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಭಕ್ತಿಯಿಂದ ಪರಮಾತ್ಮ ನೀನೇ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಮಾಡ್ತಾ ಇದ್ದೀಯಪ್ಪ, ಅದು ನಿನಗೇ ಅರ್ಪಿತ ಅಂತ ಹೇಳಿ ಅರ್ಪಿಸ್ತಾ ಇರಬೇಕು. ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ಅಹಂಕಾರವನ್ನು ಬಿಡು, ನಾ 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 ಅನ್ನುವಂಥ ಅಹಂಕಾರವನ್ನು ಬಿಡು ಅಂತ ಹೇಳ್ತಾ ಇದ್ದಾರೆ. ಅತಿ ಪಾಪ ಅಂತ ಇದ್ದಾರೆ. ಪ್ರತಿ ಕ್ಷಣಕ್ಕೆ ನಾವು ಅತಿ ಅತಿಯಾದ ಪಾಪಗಳನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಹೇಳಿದ ಪ್ರತಿ ಕ್ಷಣಕ್ಕೆ ನೇನೆ ಲವಕ್ಕೆ ತ್ರುಟಿಗೆ ನೇನೆ ಇರುಳು ಹಗಲು ನೇನೆ ಹರಿಯ ಅಂತ ಇದ್ದಾರೆ. ಪ್ರತಿ ಕ್ಷಣಕ್ಕೆ ನಾವು ಅನಂತ ಪಾಪಗಳನ್ನ ಮಾಡ್ತೇವೆ, ಅಹಂಕಾರದಿಂದ ಅನಂತ ಅನಂತ ಪಾಪಗಳು ಮಾಡ್ತೇವೆ. ಆ ಅತಿಯಾದ ಪಾಪವನ್ನು ರಾಮ ಅಂತ ಹೇಳಿ ಭಕ್ತಿಯಿಂದ ಅಂದಾಗ ಅದನ್ನೆಲ್ಲ ಮಾಯ ಮಾಡ್ತಾರೆ. ಮಹಾರಾಯ ಅಂತ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸೀತಾಪತಿಯಾಗಿರುವಂತಹ ಆ ಪರಮಾತ್ಮ ರಾಮಚಂದ್ರ ಇನ್ನೇನು ಮುಕ್ತಿಯನ್ನೇ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅದಕ್ಕಿಂತ ಹೆಚ್ಚೇನು ಬೇಕಪ್ಪ ನಿನಗೆ? ಆ ಪರಮಾತ್ಮ ಮುಕ್ತಿಯನ್ನೇ ಕೊಡ್ತಾನೆ. ಆದ್ದರಿಂದ ಇದನ್ನು ವಾಲ್ಮೀಕಿ ಮುನಿರಾಯವಲ್ಲ, ಈ ಮಹಿಮೆ, ಆ ರಾಮನಾಮದ ಮಹಿಮೆಯನ್ನು ವಾಲ್ಮೀಕಿ ಋಷಿಗಳು ಗೊತ್ತಿದೆ. ಬೇಡರವರಾಗಿರುವಂತಹ ವಾಲ್ಮೀಕಿ ಋಷಿಗಳು ಆ ಪರಮಾತ್ಮನ ಅನುಗ್ರಹದಿಂದ ರಾಮಾಯಣವನ್ನು ಬರೆದು ಮುಕ್ತಿಯನ್ನು ಪಡೆದಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ರಾಮ ಅಂತ ಹೇಳ್ತಾರೆ. ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ. ಕಪ್ಪೆಯಂತೆ ಒಟಗುಟ್ಟದೆ, ಹಾಳು ಹರಟೆ ಹೊಡೆಯದೆ, ಸಮಯವನ್ನು ಹಾಳು ಮಾಡದೆ ಯಾವಾಗಲೂ ಪರಮಾತ್ಮನ ನಾಮವನ್ನು ನುಡಿತಾ ಇರು. ಆಗ ಪರಮಾತ್ಮ ನಿನಗೆ ಅನುಗ್ರಹವನ್ನು ಮಾಡ್ತಾನೆ. ಸುಲಭವಾದ ನಾಮ ರಾಮ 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 ಅಂತಿರು.
ರಾ ಅಂದರೆ ಇಷ್ಟು ಹೇಳಿದ್ರು, ರಾ ಅಂದರೆ ಹೇಳಿದ್ರು. ಅಸ್ಥಿಗತವಾದ ಪಾಪ, ರಕ್ ಪಾಪ ರಕ್ತಗತವಾಗಿರುವಂತಹ ಪಾಪ, ಅದನ್ನೆಲ್ಲವನ್ನು ಹೊರಗೆ ಹಾಕಿ ಪರಮಾತ್ಮ ಉದ್ಧಾರ ಮಾಡ್ತಾನೆ. ಮತ್ತೆ ಮಾಯಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ ಅಂತ ಇದ್ದಾರೆ. ಮಾ ಅಂದಾಕ್ಷಣ ಪಾಪಗಳೆಲ್ಲ ಹೊರಗೆ ಹೋಗ್ಬಿಟ್ಟಿದೆ. ಮತ್ತೆ ಪಾಪಗಳು ಒಳಗೆ ಬರದಂತೆ ಪರಮಾತ್ಮ ಕವಾಟವಾಗಿ ಅಂತಾರೆ, ಬಾಗಿಲು ಹಾಕ್ಬಿಡ್ತಾನೆ. ಬಾಗಿಲಾಗಿ ತಾನೇ ಬಾಗಿಲಾಗಿ ಚಿತ್ತ ಕಾಯಗಳ ಪವಿತ್ರ ಮಾಡುವ, ಮನಸ್ಸನ್ನು ದೇಹವನ್ನು, ಚಿತ್ತ ಅಂದರೆ ಮನಸ್ಸನ್ನು, ದೇಹ ಕಾಯ ಅಂದರೆ ದೇಹವನ್ನು ಪವಿತ್ರ ಮಾಡ್ತಾನೆ ಪರಮಾತ್ಮ. ಈ ಮಹಿಮೆ, ಆ ರಾಮ ಎಂಬ ಅಕ್ಷರದ ಮಹಿಮೆ, ರಾಮನ ನಾಮದ ಮಹಿಮೆ ಭಕ್ತವರನಾಗಿರುವಂತಹ, ಭಕ್ತ ಶ್ರೇಷ್ಠರಾಗಿರುವಂತಹ ಹನುಮಂತನೊಬ್ಬ ತಾಬಲ್ಲ, ಹನುಮಂತ ದೇವರಿಗೆ ಗೊತ್ತಿದೆ. ಜೀವೋತ್ತಮರಾಗಿರುವಂತಹ ಭಕ್ತ ಶ್ರೇಷ್ಠರಾಗಿರುವಂತಹ ಹನುಮಂತರೊಬ್ಬರಿಗೆ ಹನುಮಂತ ದೇವರಿಗೆ ಮಾತ್ರ ಗೊತ್ತಿದೆ. ಅಂತಹ ರಾಮನಾಮವನ್ನು ಹೇಳ್ತಾ ಇರು. ನರಜನ್ಮ ಬಂದಿದೆ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಒಟಗುಟ್ಟದೆ ಹಾಳು ಹರಟೆ ಹೊಡೆಯದೆ ಆ ನಾಲಿಗೆಯನ್ನು ಸರಿಯಾಗಿ ಉಪಯೋಗಿಸ್ಕೊ. ಧರೆಯೊಡಿ ನಾಮಕ್ಕೆ ಸರಿಮಿಗಿಲು ಇಲ್ಲೆಂದು, ಇಡೀ ಬ್ರಹ್ಮಾಂಡದಲ್ಲಿ ಪರಮಾತ್ಮನ ಈ ರಾಮನಾಮಕ್ಕೆ ಸರಿಯೂ ಇಲ್ಲ, ಮಿಗಿಲಂತೂ ಇಲ್ಲವೇ ಇಲ್ಲ, ಹೆಚ್ಚು ಇಲ್ಲವೇ ಇಲ್ಲ. ನಾವು ಹೇಳ್ತಾ ಇಲ್ಲ, ಪುರಂದಾಸರು ಹೇಳ್ತಾ ಇದ್ದಾರೆ. ಪರಮವೇದಗಳೆಲ್ಲ ಪೊಗಳುತ್ತೀವು, ಶ್ರೇಷ್ಠವಾಗಿರುವಂತಹ ವೇದಗಳೆಲ್ಲವೂ ನಾಲ್ಕೂ ವೇದಗಳು ಹೇಳ್ತಾ ಇವೆ ಆ ರಾಮನಾಮಕ್ಕೆ ಸರಿಯಿಲ್ಲ ಅಂತ. ಸಿರಿಯರಸ ಲಕ್ಷ್ಮೀಪತಿಯಾಗಿರುವಂತಹ ಪುರಂದರ ವಿಠ್ಠಲನ ನಾಮವನ್ನು ಕಾಶಿಯಲ್ಲಿರುವಂತಹ ಶಿವ ರುದ್ರದೇವರೇ ಬಲ್ಲರು. ಆ ರುದ್ರದೇವರು ಯಾವಾಗಲೂ ರಾಮನಾಮವನ್ನು ಜಪ ಮಾಡ್ತಾ ಇರ್ತಾರೆ. ಅಂತಹ ರಾಮನಾಮವನ್ನು ಯಾವಾಗಲೂ ಹೇಳ್ತಾ ಇರು. ಅದನ್ನೇ ದಾಸರು ಹೇಳ್ತಾರೆ ಇನ್ನೊಂದು ಕಡೆ, ಆಹಾ ಮಾನವ ಹೀಗೇಕೆ ಕೆಟ್ಟೆ ಹರಿಭಜನೆಯ ಬಿಟ್ಟೆ. ಹರಿಭಜನೆ ಬಿಟ್ಟದ್ದರಿಂದ ನೀನು ಕೆಟ್ಟು ಹೋಗಿದ್ಯಾ, ಹರಿಭಜನೆಯನ್ನು ಮಾಡು.
ಆ ಮಾನವ ಜನ್ಮವನ್ನು ಹಾಳು ಮಾಡ್ಕೋಬೇಡ. ಸತತ ಹರಿಭಜನೆಯನ್ನು ಮಾಡು. ಜನ್ಮಾಂತರದಲ್ಲಿ ಮಾಡಿದ ಪುಣ್ಯದಿಂದೀಗ ಭೂಸುರ ಜನ್ಮವು ಕೊಟ್ಟ ದೇವವರೇಣ್ಯ. ದೇವವರೇಣ್ಯ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ನೀನು ಜನ್ಮಾಂತರ ಅನಂತ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಮನುಷ್ಯ ಜನ್ಮ ಬಂದಿದೆ, ಅದರಲ್ಲಿ ಭೂಸುರ ಜನ್ಮ ಬಂದಿದೆ, ಬ್ರಾಹ್ಮಣ ಜನ್ಮ ಬಂದಿದೆ. ಸನ್ಮಾನದಿ ಭಜನೆ ಹೇಗೆ ಮಾಡಬೇಕು? ಸನ್ಮಾನದಿ ಭಕ್ತಿಯಿಂದ ಮಾಡು. ಅಪ್ಪ ಪರಮಾತ್ಮ, ನಿನ್ನ ಅನುಗ್ರಹದಿಂದ ಮಾನವ ಜನ್ಮ ಬಂದಿದೆ. ಅಪ್ಪ ಪರಮಾತ್ಮ, ನಿನ್ನ ಅನುಗ್ರಹದಿಂದ ನಿನಗೆ ಇರಲಿಕ್ಕೆ ಮನೆ ಇದೆ. ಪರಮಾತ್ಮ, ನಿನ್ನ ಅನುಗ್ರಹದಿಂದ ನನಗೆ ತಿನ್ನಲಿಕ್ಕೆ ಅನ್ನ ಸಿಗ್ತಾ ಇದೆ. ನಿನ್ನ ಅನುಗ್ರಹದಿಂದ ಬಂಧು ಬಳಗದವರಲ್ಲಿ ಚೆನ್ನಾಗಿ ಇದ್ದೇನೆ, ತೊಡಲಿಕ್ಕೆ ಬಟ್ಟೆ ಇದೆ, ಎಲ್ಲ ಇದೆ ಪರಮಾತ್ಮ, ನಿನ್ನ ಅನುಗ್ರಹದಿಂದಪ್ಪ. ಎನ್ನಿಂದ ಈ ಪರಿ ಇಲ್ಲಪ್ಪ, ನಿನ್ನಿಂದಲೇ ಅಂಥೇಳಿ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ನೀನೇ ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ಸರ್ವತಂತ್ರ ಸ್ವತಂತ್ರನಾಗಿದ್ದಿ ಪರಮಾತ್ಮ, ಮನ್ಮಥನ ತಂದೆಯಾಗಿದ್ದೆ. ಇಲ್ಲ ಶಬ್ದಗಳು ಲಕ್ಷ ಕೊಡ್ರಿ, ನಾ ಹೇಳ್ದಲ್ಲ ಒಂದೊಂದು ಶಬ್ದಕ್ಕೆ ಗಂಟುಗಟ್ಟೆ ಹೇಳಬೇಕು. ಪರಮಾತ್ಮ ಎಂಥವನು? ಮನ್ಮಥನ ತಂದೆ. ಆ ಮನ್ಮಥ ನಮಗೇನು ಮಾಡ್ತಾನೆ ಅಂತಂದರೆ ಆ ಕಡೆ ಈ ಕಡೆ ನಮ್ಮ ಮನಸ್ಸು ಹಾಕಿಸ್ತಾನೆ. ಪರಮಾತ್ಮನ ಆಜ್ಞೆಯಿಂದೇ ಮಾಡ್ತಾನೆ ಅವನು ಪರೀಕ್ಷೆ ಮಾಡಲಿಕ್ಕೆ. ನಾವು ಭಕ್ತರಾಗಿದ್ದರೆ ನೀನೇ ನನ್ನನ್ನು ಬಂದು ರಕ್ಷಣೆ ಮಾಡು ಪರಮಾತ್ಮ, ನಿನಗೆ ಶರಣು ಹೋಗಿದ್ದೇನೆ ಅಂತಂದರೆ ಪರಮ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಆ ಪರಮಾತ್ಮನ ಧನ್ಯ ಚರಿತ್ರನ ನೋಡಿ, ಸರ್ಮನ್ ಸರ್ವರಿಂದಲೂ ಪೂಜ್ಯನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಆ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಭಜನೆಯನ್ನು, ಅವನ ದಿವ್ಯವಾದ ಚರಿತ್ರೆಯನ್ನು ಒಮ್ಮೆಯಾದರೂ ಯಾಕೆ ಮನಸ್ಲಿಲ್ಲ ನೀನು? ಟೊಣ್ಯ ಅಂತಾರೆ, ಮೂರ್ಖ. ಜನ್ಮ ಕೊಟ್ಟಿದ್ದಾನೆ ಮಾನವ ಜನ್ಮ, ಒಮ್ಮೆಯೂ ಭಕ್ತಿಯಿಂದ ಆ ಪರಮಾತ್ಮನ ಸ್ಮರಣೆ ಮಾಡಲಿಲ್ಲಲ್ಲ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿದ ಮೇಲೆ ಈ ಮಾನವ ಜನ್ಮ ಬರುತ್ತೆ, ಅದರಲ್ಲೂ ಪುಣ್ಯದಿಂದ ಬ್ರಾಹ್ಮಣ ಜನ್ಮ ಬರುತ್ತೆ, ಅದರಲ್ಲೂ ಪುಣ್ಯದಿಂದ ಪರಮಾತ್ಮನ ಅನುಗ್ರಹದಿಂದ ಸ್ಮರಣೆ ಬರ್ತಾ ಇದೆ. ಅದನ್ನು ಮಾಡ್ತಾ ಇರು ಯಾವಾಗಲೂ. ಅದನ್ನು ಬಿಟ್ಟು ನೀನು ತನುವಿನ ಚಿಂತೆ, ತನಯರ ಚಿಂತೆ, ಧನಧಾನ್ಯದ ಚಿಂತೆ, ವನಿತೆಯರ ಚಿಂತೆ, ಉದರದ ಚಿಂತೆ, ಅನುದಿನದಲ್ಲಿ ತನುವ ನೆನೆಸುತ್ತ ಕನಗನಂತೆ ಕೆಟ್ಟುಬಿಟ್ಟಿಯಲ್ಲ. ಈಗ ಇಪ್ಪತ್ನಾಲ್ಕು ಗಂಟೆ ಈ ದೇಹದ ಚಿಂತೆ, ಆ ದೇಹಕ್ಕೆ ಏನು ಮಾಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಮಾಡಬೇಡ, ಎಷ್ಟು ಮಾಡಬೇಕು ಅಷ್ಟು ಮಾಡು. ತನಯರ ಚಿಂತೆ, ಮಕ್ಕಳ ಚಿಂತೆ, ಮಕ್ಕಳ ಚಿಂತೆ ಮಾಡಬೇಡ ಅಂತ ಹೇಳಿಕತ್ತಿಲ್ಲ, ನೀನಷ್ಟಿಗೆ ಮಾಡು ಅಂತ ಹೇಳ್ತಿಲ್ಲ. ಇಡೀ ಸಮಯವನ್ನು ಅದಕ್ಕೆ ಹಾಕಬೇಡ. ಎಷ್ಟು ಮಾಡಬೇಕು ಆ ಕರ್ತವ್ಯವನ್ನು, ತಂದೆಯಾಗಿದ್ದವನು ಎಷ್ಟು ಮಾಡಬೇಕು ಅಷ್ಟು ಕರ್ತವ್ಯವನ್ನು ಮಾಡು. ಆಮೇಲೆ ಉಳಿದ ಸಮಯವನ್ನು ಆ ಪರಮಾತ್ಮನಿಗೆ ಮಾಡು. ಅವರ ಸೇ ತನಯರ ಸೇವೆಯನ್ನು ಮಾಡುವಾಗಲೂ ಅವ್ರ ಒಳಗಿರುವಂತಹ ಪರಮಾತ್ಮ ನಿನ್ನ ಸೇವೆ ಅಂತ ಹೇಳಿ ಮಾಡು, ಅಹಂಕಾರದಿಂದ ಮಾಡಬೇಡ. ಧನಧಾನ್ಯದ ಚಿಂತೆ, ಅಷ್ಟು ದೊರಕಿದರೂ ಮತ್ತೆಷ್ಟು ಬೇಕೆಂಬ ಕೃಷಿ, ಕಷ್ಟ ಬೇಡೆಂಬಾಸೆ ಕಡು ಸುಖವ. ಪರಮಾತ್ಮ ಹೊಟ್ಟೆಗೆ ಬಟ್ಟೆಗೆ ದುಡ್ಡು ಕೊಟ್ಟಿದ್ದಾನೆ, ಅವ್ರು ನೋಡಿ ಇನ್ನೂ ಸ್ವಲ್ಪ ದುಡ್ಡು ಬೇಕು, ಅದನ್ನು ತೊಗೋಬೇಕು, ಇದನ್ನು ತೊಗೋಬೇಕು, ಹಂಗೆ ಮಾಡಬೇಕು, ಏನೇನೋ ಇರುತ್ತೆ. ಇದ್ದದರಲ್ಲಿ ಸಂತೋಷದಿಂದ ಇರುವುದಿಲ್ಲ. ಧನದ ಆಸೆ, ಧಾನ್ಯದ ಚಿಂತೆ, ಎಷ್ಟು ಧನ ಇದ್ದರೂ ಇನ್ನೂ ಧನ ಬೇಕು ಅನ್ನುವ ಚಿಂತೆ. ಧಾನ್ಯ ಎಷ್ಟು ಮನೆ ತುಂಬ ತುಂಬಿದರೂ ಇನ್ನೂ ಧಾನ್ಯದ ಚಿಂತೆ ಇದೆ ನನಗೆ. ವನಿತೆಯರ ಚಿಂತೆ, ಹೆಂಡತಿ ಮಕ್ಕಳ ಚಿಂತೆ, ಉದರದ ಚಿಂತೆ, ಹೊಟ್ಟೆ ಚಿಂತೆ. ಅನುದಿನದಲ್ಲಿ ತನುವ ನೆನೆಸುತ್ತ ಕನಗನಂತೆ. ಇಪ್ಪತ್ನಾಲ್ಕು ಗಂಟೆ ಈ ದೇಹದ ಬಗ್ಗೆ, ದೇಹ ಸಂಬಂಧಿಗಳ ಬಗ್ಗೆ ಚಿಂತೆ ಮಾಡ್ತಾ ಇರ್ತೇನೆ ಮೂರ್ಖನಂತೆ. ಮಾಡಬೇಡ ಅಂತ ಹೇಳ್ತಾಳೆ, ಎಷ್ಟು ಮಾಡ್ಬೇಕು ಅಷ್ಟು ಮಾಡು, ಕರ್ತವ್ಯ ಕರ್ಮಗಳನ್ನ ಮಾಡಬೇಕು ಮಾಡು, ಅದು ಎಷ್ಟು ಮಾಡಬೇಕು ಅಷ್ಟೇ ಮಾಡು, ಜಾಸ್ತಿ ಮಾಡಿ ಇದು ಅದರಲ್ಲೇ ನಿನ್ನ ಸಮಯವನ್ನು ಹಾಳು ಮಾಡಬೇಡ. ಮತ್ತೆ ಮಾನವ ಜನ್ಮ ಬರೋದಿಲ್ಲ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದಿದ್ದೇವೆ, ಲಕ್ಷದ ಕಡೆಗೆ ಲಕ್ಷ ಕೊಡ್ರಿ. ಒಂದು ಸಲ ಇಲ್ಲಿ ಮಾನವ ಜನ್ಮದಿಂದ ಆ ಕಡೆ ಹೋದ್ವಿ ಅಂದರೆ ಮತ್ತೆ ಮಾನವ ಜನ್ಮ ಬರೋದು. ಸಾಧನೆ ಉಳಿದ ಜನ್ಮದಲ್ಲಿ ಆಗೋದಿಲ್ಲ. ಸಾಧನ ಶರೀರ ಇದೊಂದೇ, ಅದು ಬಂದಾಗ ಅದನ್ನು ಉಪಯೋಗಿಸ್ಕೊ. ಮಡದಿ ಮಕ್ಕಳಿಗೆ ಒಡವೆಯ ಗಳಿಸಬೇಕೆಂಬ ಚಿಂತೆ, ಇದು ನೋಡ್ರಿ, ಕೊಡಬೇಡ ಅಂತ ಹೇಳ್ತಾ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಅದನ್ನೇ ಹಾಳು ಮಾಡಬೇಡ. ಎಷ್ಟು ಅನುಕೂಲ ಇದೆ ಅಷ್ಟು ಮಾಡು, ಅವ್ರಿಗೆ ಕೊಡು, ಇಡೀ ಅದನ್ನೇ ಮಾಡಬೇಡ. ಮನೆ ಕೊಟ್ಟಿದ್ದಾನೆ, ಇರಲಿಕ್ಕೆ ಮನೆ, ಒನ್ ರೂಮ್ ಇದೆ ಟೂ ರೂಮ್ ಬೇಕಂತೀವಿ, ಟೂ ರೂಮ್ ಇದ್ದರೆ ತ್ರೀ ರೂಮ್ ಬೇಕಂತೀವಿ, ತ್ರೀ ರೂಮ್ ಇದ್ದರೆ ಫೋರ್ ರೂಮ್ ಅಂತೀವಿ, ಅನುಕೂಲತೆಗಳಿದ್ರೆ ಇನ್ನೂ ಹೆಚ್ಚಿನ ಅನುಕೂಲತೆ ಬೇಕು ಅಂತೀವಿ.
ಅದೇನಾಗುತ್ತೆ ಅಂದರೆ ಎಲ್ಲ ಆಯುಷ್ಯ ಎಲ್ಲ ಅದರಲ್ಲೇ ಹೊರಟೋಗುತ್ತೆ. ಮಾನ್ಯದ ಚಿಂತೆ, ಮರ್ಯಾದೆ, ನನಗೆಲ್ಲರೂ ಮರ್ಯಾದೆ ಕೊಡಬೇಕು, ನನಗಿದು ಮಾಡಬೇಕು, ನಾನು ದೊಡ್ಡ ಮನುಷ್ಯ, ನನ್ನ ಹಂಗೆ ಯಾರೂ ಇಲ್ಲ ಅಂಥೇಳಿ ಅದರ ಚಿಂತೆ. ಅನುದಿನ ಪುರಂದರ ವಿಠಲನ ನೆನೆಯದೆ ಕನಗನಂತೆ. ನೋಡಿರಿ, ಹಗಲು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ದೇವರ ಸ್ಮರಣೆ ಪುಣ್ಯದಿಂದ ಎಷ್ಟು ಸಲ ಬಂದಿರುತ್ತೋ ದೇವರಿಗೆ ಗೊತ್ತು. ನೆನೆಯದೆ ಮೂರ್ಖನಂತೆ ಜನ್ಮವನ್ನು ಹಾಳು ಮಾಡ್ಕೋತಾ ಇದ್ದಿ ಹೇ ಮನುಷ್ಯ, ಆ ಪರಮಾತ್ಮನ ಸ್ಮರಣೆ ಮಾಡು. ನಾಲಿಗೆಯನ್ನು ಕೊಟ್ಟು ಮನುಷ್ಯ ಜನ್ಮ ಬಂದಿದೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ ರಾಮ ಅಂತ ಹೇಳಿ ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ಆಗ ಆ ಪರಮಾತ್ಮ ನಿನಗೆ ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ, ಎಷ್ಟು ಚೆನ್ನಾಗಿ ಮೂರು ಮೂರು ನುಡಿ ಹಾಡಿನಲ್ಲಿಯೇ ದಾಸರು ಒಂದೊಂದು ಹಾಡು ಗಂಟುಗಟ್ಟಲೆ ಹೇಳಬೇಕು. ಅಂತಹ ಮೂರು ಮೂರು ನುಡಿ ಹಾಡಿನಲ್ಲಿ ಸುಲಭವಾಗಿ ನಮಗೆ ತಿಳಿಯುವಂತೆ ಹೇಳ್ತಾ ಇದ್ದಾರೆ. ಎಷ್ಟು ಅನುಗ್ರಹ ಇದೆ ನೋಡಿ ಪರಮಾತ್ಮ. ಆ ಪರಮಾತ್ಮನ ನೆನೆಸ್ತಾ ಇರು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪರಮಾತ್ಮನ ನೆನೆಸು. ಬೇಡರವನಾಗಿರುವಂತಹ ವಾಲ್ಮೀಕಿ ಋಷಿಗಳು ಉದ್ಧಾರ ಆಗಿದ್ದಾರೆ ನೋಡ್ರಿ. ರಾಮಾಯಣವನ್ನೇ ಬರೆದಿದ್ದಾರೆ ಅವರು. ಪರಮಾತ್ಮ ಎಷ್ಟು ಅನುಗ್ರಹ ಮಾಡಿದ್ದಾನೆ ನೋಡ್ರಿ ಅವ್ರ ಮೇಲೆ. ಹಾಗೆ ಇಲ್ಲಿ ನಮಗೂ ಹೇಳ್ತಾ ಇದ್ದಾರೆ, ಆ ರಾಮನಾಮವನ್ನು ಸ್ಮರಣೆ ಮಾಡ್ತಾ ಇರು, ಅದರ ಮಹಿಮೆಯನ್ನು ಸರಿಯಾಗಿ ತಿಳ್ಕೊ, ತಿಳ್ಕೊಂಡು ಕೂತಾಗ ನಿಂತಾಗ ಸ್ಮರಣೆ ಮಾಡ್ತಾ ಇರು, ಅವನನ್ನು ಬಿಡಬೇಡ ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.